ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನನಗೆ ಒಂದು ಎರಡು ಮೂರು ಕಮೆಂಟ್ಸ್ ಬಂದಿತ್ತು, especially for bleaching skin. So bleaching skin without chemicals ತೊಗೊಂಡಾಗ ಸ್ವಲ್ಪ ಲಾಂಗ್ ಪ್ರೋಸೆಸ್ಸು ನೀವು ಮಾಡ್ತಾ ಬರಬೇಕಾಗುತ್ತೆ. ಅದೇ ನೀವು ಕೆಮಿಕಲ್ ಬೇಸ್ಡ್ ತೊಗೊಂಡ್ರೆ ನಿಮಗೆ ವೀಕ್ಲಿ ಒನ್ಸ್ ಅಥವಾ ಫಿಫ್ಟೀನ್ ಡೇಸ್ ಒನ್ಸ್ ಸಾಕು. ಸೊ ಆ ನಿಟ್ಟಿನಲ್ಲಿ ನಿಮಗೆ ಕೆಮಿಕಲ್ ಪೀಲಿಂಗ್ ಬರುತ್ತೆ, ಬ್ಲೀಚ್ ಬರುತ್ತೆ. ಬ್ಲೀಚಲ್ಲಿ ವಿಧ ವಿಧವಾದಿದೆ ಅಲ್ವಾ ಕೆಮಿಕಲ್ ಬ್ಲೀಚಲ್ಲಿ. ಸೊ ಇವತ್ತು ನಾನು ಆರ್ಗ್ಯಾನಿಕ್ ಬ್ಲೀಚ್ ತೊಗೊಂಡಿದ್ದೀನಿ ನೋಡಿ. ಆರ್ಗ್ಯಾನಿಕ್ ಬ್ಲೀಚು ನೀವು ವಾರಕ್ಕೆ ಮೂರು ಸಲ ಮಾಡ್ಕೊಳ್ಬೋದು. ನನ್ನ ಪ್ರಕಾರ ನೀವು ವಾರಕ್ಕೆ ಒಂದು ಸಲ ಮಾಡಿದ್ರೆ ಸಾಕು, ಯಾಕಂದರೆ ಅಷ್ಟು ಒಳ್ಳೆ ರಿಸಲ್ಟು ನಿಮ್ಗೆ ಒಂದೇ ಒಂದು ಸಲ ಬಳಸಿದ ತಕ್ಷಣ ಬಂದ್ಬಿಡುತ್ತೆ. ಸೊ ಇದಕ್ಕೆ ನಾನು ಯಾವ್ಯಾವ ರೀತಿ ಪ್ರಿಪ್ರೇಷನ್ ಮಾಡಿದ್ದೀನಿ ಅಂತ ಒಂದು ಸಲ ನೋಡ್ಕೊಂಬನ್ನಿ. ಇದಕ್ಕೊಂದು ಅದ್ಭುತವಾದ ಪ್ಯಾಕ್ ಮಾಡಿದ್ದೀನಿ, ಅದನ್ನು ನೋಡ್ಕೊಂಬನ್ನಿ. ಓಕೆನಾ? Welcome to Hema Nagaraj, ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನಾನು ಯಾವ ರೀತಿ ಈ ಸ್ಕ್ರಬ್ಬು ಮತ್ತು ಪ್ಯಾಕ್ ರೆಡಿ ಮಾಡಿದ್ದೀನಿ ಅಂತ ನೋಡ್ಕೊಂಬನ್ನಿ. ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡ್ಕೊಳ್ತಿದ್ದೀನಿ ನೋಡಿ ಈ ಥರ. ಓಕೆನಾ? ಈ ಪೋರ್ಷನ್ಗೆ ನಾನು ಸ್ವಲ್ಪ ಫುಲ್ಲು ಕಾಫಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದ್ರ ಈ ಕಾಫಿ ಪೌಡ್ರ್ ಬೆಲೆ ಹತ್ತು ರೂಪಾಯಿ. ಸುಮಾರು ನಿಮ್ಗೆ ಒಂದು ವಾರ ಯೂಸ್ ಮಾಡ್ಬೋದು ಇದು. ಓಕೆನಾ? ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮೆಲ್ಟ್ ಆಗುತ್ತೆ, ಒಂದು ಐದು ನಿಮಿಷ ಇದನ್ನು ಸೈಡ್ಗೆ ಇಟ್ಬಿಡ್ತೀನಿ. ಓಕೆನಾ? ಇಲ್ಲಿ ಇನ್ನೊಂದು ಬೌಲಲ್ಲಿ ಸ್ವಲ್ಪ ಕಾಫಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ನನ್ನ ಹತ್ರ ಸ್ವಲ್ಪ ಸ್ವಲ್ಪ ಮುಲ್ತಾನಿ ಮಿಟ್ಟಿ ಇದೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಪ್ಯಾಕ್ಗೆ ಒಂದು ಟೊಮೆಟೊ ತೊಗೊಂಡು ಟೊಮೆಟೊ ಜ್ಯೂಸಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಂಪ್ಲೀಟ್ ಟೊಮೆಟೊ ಜ್ಯೂಸಲ್ಲಿ ಮಿಕ್ಸ್ ಆಗಬೇಕದು. ನಾವಿನ್ನೇನು ನೋಡಿ, ಪೇಸ್ಟ್ ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಯಾವ ರೀತಿ ಸ್ಕ ಸ್ಕ್ರಬ್ಬು ಮತ್ತು ಪ್ಯಾಕ್ ರೆಡಿ ಮಾಡಿದೆ ಅಂತ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಈ ಸ್ಕ್ರಬ್ಬು ತುಂಬ ಜಾದುವಾಗಿ ಕೆಲಸ ಮಾಡುತ್ತೆ ನೋಡಿ. ಇದನ್ನು ರಬ್ ಮಾಡ್ತಾನೆ ಇರಬೇಕು. ಸುಮಾರು ಒಂದು ಐದು ನಿಮಿಷ ಫೇಸಲ್ಲಿ ರಬ್ ಮಾಡ್ಕೊಳ್ಳಿ. ಪಿಂಪಲ್ಸು ಪಸ್ ಫಾರ್ಮೇಷನ್ ಇದ್ದರೆ ಬೇಡ, ಮಿಕ್ಕಿದವರೆಲ್ಲ ಮಾಡ್ಬೋದು. ನೋಡಿ, ಜಸ್ಟ್ ಫೈವ್ ಮಿನಿಟ್ಸ್. ಏನು ಅಬ್ಬಬ್ಬ ಅಂದರೆ ಒಂದು ಎರಡು ರೂಪಾಯಿ ಇರುತ್ತಾ ಒಂದು ಟೊಮೆಟೊ.
ನೀವು ಇನ್ನೂರು ಮುನ್ನೂರು ಐನೂರು ರೂಪಾಯಿ ಕೊಟ್ಟು ಮಾಡಿಸ್ಕೊಳ್ಳೋ ಬ್ಲೀಚ್ನ ಎರಡು ರೂಪಾಯಿ ಟೊಮೆಟೊ ಮಾಡುತ್ತೆ. ಸೊ ಒಂದು ಐದು ನಿಮಿಷ ಚೆನ್ನಾಗಿ ನೀವು ರಬ್ ಮಾಡಬೇಕಾದಷ್ಟೆ. ನೋಡಿ, ನಾನು ಇದನ್ನು ವಾರಕ್ಕೆ ಮೂರು ದಿನ ಮಾಡಿ ಅಂತೀನಿ, ಬಟ್ ಇದು ಒಂದೇ ಸಿಟ್ಟಿಂಗಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನೋಡಿ, ವೈಪ್ ಮಾಡಿ ತೋರಿಸ್ತೇನೆ ನಿಮಗೆ. ಆ ಕಾಫಿ ಪೌಡ್ರು ಶುಗರ್ ಏನಿತ್ತು ಚೆನ್ನಾಗಿ ಅದನ್ನು ಶುಗರ್ನ ನೀವು ಪೌಡರ್ ಫಾರ್ಮಲ್ಲಿ ತಗೊಳ್ಳಿ, ಓಕೆನಾ? ಇಲ್ಲಾಂದರೆ ಸ್ಕಿನ್ನು ಇದಾಗುತ್ತೆ. ನೋಡಿ, ನಾನು ವೀಡಿಯೋ ಅಂದ್ಬಿಟ್ಟು ಸ್ವಲ್ಪ ಬೇಗ ತೆಗೆದೆ, ಇಲ್ಲ ಅಂದರೆ ಇನ್ನೂ ಒಂದು ಐದು ನಿಮಿಷ ಮಸಾಜ್ ಮಾಡ್ತಿದ್ದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ವಾರಕ್ಕೊಂದು ಸಲ ಮಾಡೋದು ಸಾಕು, ಓಕೆನಾ? ಈಗ ನಾವು ರೆಡಿ ಮಾಡಿದ್ದ ಪ್ಯಾಕ್ ಹಾಕ್ಕೊಳ್ತೀನಿ. ಈ ಪ್ಯಾಕಲ್ಲಿ ನಾನು ಏನೇನು ಮಿಕ್ಸ್ ಮಾಡಿದ್ದೆ ಹೇಳಿ? Multani mitti, tomato juice plus coffee powder. ಹತ್ತು ರೂಪಾಯಿ ಪ್ಯಾಕೆಟ್ ತೊಗೊಂಬಂದರೆ ಇನ್ಸ್ಟೆಂಟು ನಿಮಗೆ almost fifteen to twenty days ಬರುತ್ತೆ. ಇದು ಯಾವುದೋ ಹೊಸ ಕಾಫಿ ಪೌಡ್ರ್ ಇನ್ಸ್ಟೆಂಟ್ದು, ತುಂಬ ಜಾಸ್ತಿ ಇದೆ ಇನ್ಸ್ಟೆಂಟ್ ಕಾಫಿ ಅದರಲ್ಲಿ. ಯೂಶಲಿ ಬ್ರೂ ಮತ್ತು ನೆಸ್ಕ್ಯಾಫಲ್ಲಿ ಅಷ್ಟೊಂದು ಕ್ವಾಂಟಿಟಿ ಅವ್ರು ಕೊಡೋಲ್ಲ. ಫುಲ್ ಫೇಸ್ಗೆ ನೋಡಿ, ಇದೇ ಶೈನಿಂಗ್ ಉಳ್ಕೊಳ್ಳುತ್ತೆ ನಿಮಗೆ. ಕಣ್ಣು ಕೆಳಗೆ ಹಾಕಬೇಡಿ, ಒಂದು ಸ್ವಲ್ಪ ಬಿಟ್ಟು ಹಾಕಿ. ಸುಮಾರು ಜನ ಅವ್ರ ಫೋನ್ ನಂಬರ್ ತೆಗಿತಾ ಇಲ್ಲ ಅಂತ ಹೇಳಿದ್ರಲ್ಲ ಫ್ರೆಂಡ್ಸ್, ಅವ್ರಿಗೆ ಮೋಸ್ಟ್ಲಿ ಹಬ್ಬ ಇತ್ತು ಅನ್ಸುತ್ತೆ ನಿನ್ನೆ. ಇವತ್ತು ಸಂಡೇ ವೀಕ್ ಆಫ್ ಇರುತ್ತೆ, ನಾಳೆ ಡಿಸ್ಪ್ಯಾಚ್ ಮಾಡ್ತಾರೆ, ಓಕೆನಾ?
ಸೊ ಇದು ಸುಮಾರು ಡ್ರೈ ಆಗಲಿ, ಮುಲ್ತಾನಿ ಮಿಟ್ಟಿ ಅಲ್ವಾ, ಸುಮಾರು ಒಂದು ಹತ್ತು ಹನ್ನೆರಡು ನಿಮಿಷ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಡ್ರೈ ಆಗ್ತಿದೆ ಅಲ್ಲ ನೋಡಿ, ಅಲ್ಲಿ ಈ ಥರ ಮಾಡಿಕೊಂಡು ವಾಟರಲ್ಲಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ತೆಗೀರಿ. ಅದ್ಭುತವಾದ ಚೇಂಜಸ್ ನೋಡಿ. ಜಸ್ಟ್ ಸ್ಕಿನ್ ಕ್ಲಾರಿಟಿ ನೋಡಿ. ನಾನು ವಾರಕ್ಕೆ ಮೂರು ದಿನ ಮಾಡ್ಕೊಳ್ಳಿ ಅಂದೆ, ಬಟ್ ಇದ್ರ ಚೇಂಜಸ್ ವಾರಕ್ಕೆ ಒಂದಿನ ಸಾಕು ನೋಡಿ. ಆ್ಯಕ್ಚುಲಿ ನಾನು ಮುಲ್ತಾನಿ ಮಿಟ್ಟಿಲಿ ಸ್ಯಾಂಡಲ್ ಮಿಸ್ ಮಿಕ್ಸ್ ಆಗಿದೆ, ಸ್ಯಾಂಡ್ಲ್ವುಡ್ಡು ಪ್ಲೇನು ಹಾಕ್ಕೊಳ್ಬೋದು ನೋಡಿ. ದಿನ ಬಿಟ್ಟು ದಿನ ಮಾಡ್ಕೊಳ್ಳಿ, ಯಾಕಂದರೆ ನಮಗಿದು ದಿನ ಮಾಡ್ಕೊಳ್ಳೋ ನೆಸೆಸಿಟಿ ಇಲ್ಲ. ಒಳ್ಳೆ ಅದ್ಭುತವಾದ ಗ್ಲೋ ಬರುತ್ತೆ ಇದು ನೋಡಿ. ನಿಮ್ಗೆ ಅಕಸ್ಮಾತ್ ಪಿಂಪಲ್ಸು ಏನಾರು ಇತ್ತು ಅಂದರೆ ಅದು ಡ್ರೈ ಆಗೋಗುತ್ತೆ. ಬಟ್ ತುಂಬ ಪಸ್ಸಿದ್ರೆ ಮಾಡೋಕ್ಕೆ ಹೋಗಬೇಡಿ. ಲೈಟ್ ಪಿಂಪಲ್ಸ್ ಇದ್ದರೆ ನೋಡಿ, ನನಗಿಲ್ಲೊಂದು ಪಿಂಪಲ್ ಬಂದಿತ್ತು, ಅದ್ರ ಮೇಲೆ ಪ್ಯಾಕ್ ಹಾಕಿದೆ, ಅದು ಒಣಗೋಯ್ತು. ಸೊ ಅದ್ರ ಮೇಲೆ ನಾನು ಮುಲ್ತಾನಿ ಮಿಟ್ಟಿ ಪ್ಯಾಕ್ ಹಾಕಿದೆ, ಕಂಪ್ಲೀಟಾಗಿ ಡ್ರೈ ಆಗೋಯ್ತು. ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. Instant bleach and whitening pack ಹೇಳ್ಕೊಟ್ಟಿದ್ದೀನಿ ನಿಮಗೆ. ಬರೀ ಅದು ವೈಟ್ನಿಂಗ್ ಅಲ್ಲ, ಗ್ಲೋಯಿಂಗ್ ಪ್ಯಾಕ್ ಅಂತಲೂ ಹೇಳ್ಬೋದು. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸಲ. ನಿಮ್ಗೆ ಇನ್ನೇನಾದ್ರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸುಮಾರು ಜನ ವಿಭಾ ಕ್ರೀಮ್ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಕೇಳ್ತೀರಾ. Vibha cream is a day cream. Pigmentation ನೀವು ಟ್ರೀಟ್ಮೆಂಟ್ ತೊಗೊಳ್ತಿದ್ರೆ ದಯವಿಟ್ಟು ಆಯುರ್ವೇದಿಕ್ ವಿಭಾ ಕ್ರೀಮ್ನ ಯೂಸ್ ಮಾಡಿ, ಓಕೆನಾ? ಪಿಗ್ಮೆಂಟೇಷನ್ ಟ್ರೀಟ್ಮೆಂಟ್ ತೊಗೊಳ್ತಿರೋರು, ಓಕೆನಾ? ನಾನು ಅದನ್ನೇ ವಿಭಾ ಕ್ರೀಮೇ ಯೂಸ್ ಮಾಡೋದು ನಾನು ಡೈಲಿ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, ಯಾವ ರೀತಿ ಇದೆ ನೋಡಿ ಗ್ಲೋ.
ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಾನು ಟೊಮೆಟೊ ಹಾಕೋ ಉದ್ದೇಶ ಏನು ಅಂದರೆ ಅದು ಒಳ್ಳೆ ಶೈನಿಂಗ್ ಕೊಡುತ್ತೆ ನಿಮಗೆ. ಏನಂತೀವಿ, ಟೊಮೆಟೊಲಿ ಬ್ಲೀಚಿಂಗ್ ಎಫೆಕ್ಟ್ ಜಾಸ್ತಿ ಇರುತ್ತೆ. ಯಾಕೆ ಹೇಮ ನಿಂಬೆಹಣ್ಣು ಉಪಯೋಗಿಸ್ಬೋದಾ ಅಂತಂದರೆ ನಿಂಬೆಹಣ್ಣು ನಿಮ್ಮ ಸ್ಕಿನ್ನ ಹಾಳು ಮಾಡುತ್ತೆ. ಸೊ ಟೊಮೆಟೊ ಮತ್ತು ಆಲೂಗೆಡ್ಡೆ ಮೈಲ್ಡ್ ಬ್ಲೀಚಿಂಗ್, ಓಕೆನಾ? ಸೊ ಇವತ್ತಿನ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಅದ್ಭುತವಾದ ಚಾಲೆಂಜ್ ಮಾಡಿ ಹೇಳ್ತೀನಿ, ಇದು ಒಂದೇ ಒಂದು ಅಪ್ಲಿಕೇಶನ್ ನಿಮ್ಗೆ ಜಾದು ಆಗುತ್ತೆ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನೋ ಡೌಟ್ಸ್ ಇದೆ ರಿಗಾರ್ಡಿಂಗ್ ಟುಡೇಸ್ ವೀಡಿಯೋ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರೋ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಬಿಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗಲ್ಲ. Thank you for watching.